ಅವ್ನ್ ನನ್ನನ್ನೇ ಮದುವೆ ಆಗು ಅಂತ ಯಾಕೆ ಕೇಳ್ದ ಅಂತ ನಿಂಗೆ ಹೊಟ್ಟೆ ಉರಿಯುತ್ತಾ?
ಊರಿ ಅಲ್ವಾ ಮತ್ತೆ? ಇದೇ ಫ್ಯಾಕ್ಟ್ರಿಲಿ ಎಷ್ಟ್ ಜನ ಕಣ್ಣು ಹಾಕಿದಾರೆ ಗೊತ್ತಾ? ಫುಲ್ಲು ಡಿಮ್ಯಾಂಡ್ ಅಮ್ಮ ಹುಡ್ಗಂಗೆ. ಏ ಇರೇ, ಎಲ್ಲ ಹೋಗ್ತೀಯಾ? ಏ ಗಂಗಾ, ಏನ್ ಹೇಳ್ತೀಯ ಅವನ್ಗೆ? ಹಲೋ.
ಮೇಡಮ್, ಬಾಬು ಅವರು ನಿಮ್ಮ ನಂಬರ್ ಕೊಟ್ಟರು. ಎಲ್ಲಿಗೆ ಬರಬೇಕು?
ಎಲ್ಲಿದ್ಯಾ?
ರಿಂಗ್ ರೋಡಲ್ಲಿ.
ಯಾವ್ದ್ರಲ್ಲಿ ಬಂದಿದ್ಯಾ?
ಬೈಕಲ್ಲಿ.
ಚಾಕ್ಲೇಟ್ ತಗೊಂಡು.
ಚಾಕ್ಲೇಟಾ? ಯಾಕೆ?
ಫಸ್ಟ್ ಟೈಮಾ?
ಹೌದು, ಮುಂದಿನ ತಿಂಗಳು ನನ್ನ ಮದುವೆ ಇದೆ.
ಚಾಕ್ಲೇಟ್ ಅಂದ್ರೆ ಕಾಂಡೋಮ್.
ಓ, ತಗೊಂಡಿದ್ದೀನಿ.
ಆ ಸರ್ಕಲಿಂದ ಲೆಫ್ಟ್ ತಗೋ.
ಹಾಂ.
ಹಾಗೆ ಮುಂದೆ ಬಾ.
ಸರಿ.
ಅದೇ ರೋಡಲ್ಲಿ ಲೆಫ್ಟಿಗೆ ತಿರುಗು. ರೈಟ್ ಸೈಡಲ್ಲಿ ಪಾರ್ಕ್ ಸಿಗುತ್ತೆ.
ಓಕೆ. ಪಾರ್ಕಾ?
5ನೇ ಕ್ರಾಸಲ್ಲಿ ರೈಟ್ ತಗೋ.
ತಗೊಂಡೆ.
ಸರ್ಕಲ್ನಲ್ಲಿ ಕರ್ನಾಟಕ ಫ್ಲಾಗ್ ಇದೆ, ಸೀದಾ ಬಾ.
ಸರಿ.
ನಿಂಗೆ ರೈಟ್ ಸೈಡ್ನಲ್ಲಿ ದುರ್ಗಾ ಪರಮೇಶ್ವರಿ ಬೇಕ್ರಿ ಕಾಣಿಸುತ್ತೆ, ಅಲ್ಲೇ ಗಾಡಿ ನಿಲ್ಸು. ಬೇಕ್ರಿಲಿ ಅರ್ಧ ಲೀಟರ್ ಹಾಲು ಮೊಸರು ತಗೋ.
ಸರ್, ಅರ್ಧ ಲೀಟರ್ ಹಾಲು ಮೊಸರು ಕೊಡಿ.
ಹಾಂ.
ಇನ್ನೇನಾದರೂ ಬೇಕಾ?
ಏ ಗಾಂಡು, ಸ್ಕೋಪ್ ತಗೋಬೇಡ, ಮುಚ್ಕೊಂಡು ಹೇಳ್ದಷ್ಟು ಮಾಡು.
ಹ್ಞೂ, ಸರಿ.
ತಗೊಳ್ರಿ.
ಲೆಫ್ಟಲ್ಲಿ ಬ್ಲೂ ಬಿಲ್ಡಿಂಗ್ ಇದೆಯಾ?
ಇದೆ.
3ನೇ ಫ್ಲೋರ್. ಫೋನಲ್ಲಿ ಮಾತಾಡ್ಕೊಂಡು ಬಾ, ಭಯ ಪಡ್ಬೇಡ, ಯಾರ ಮುಖನೂ ನೋಡ್ಬೇಡ.
ಓಕೆ.
ಚಿನ್ನಿ, ಟಿಕೆಟ್ ಬುಕ್ ಮಾಡಿದ್ದೀನಿ.
ಹಾಂ ಮಗ, ಸಂಜೆ ಸಿಗ್ತೀನಿ.
ಮಾಲಲ್ಲಿ ಯಾರು ಇರಲ್ಲ, ನಾಲ್ಕು ಜನ ಇರ್ತಾರೆ.
ರಿಲೇಟಿವ್ ಮನೆಗೆ ಬಂದಿದ್ದೆ.
ನೀನು ಶಾಲ್ ಹಾಕೊಂಬ, ನಾನು ಜಾಕೆಟ್ ಹಾಕೊಂಬರ್ತೀನಿ, ಓಕೆನಾ?
ನೌಕೆ ಏಪ್ರಿಲ್ 11ರಂದು ಚಂದ್ರನ ಅಂಗಳಕ್ಕೆ ಇಳಿಯುವ ಸಾಧ್ಯತೆ, ಇಸ್ರೇಲ್ ಬಾಹ್ಯಾಕಾಶ ಸಂಸ್ಥೆ ಸ್ಪಷ್ಟನೆ.
ವಿಶ್ವ ಬ್ಯಾಂಕ್ನ 13ನೇ ಅಧ್ಯಕ್ಷರಾಗಿ ಡೇವಿಡ್ ಮಾಲ್ಪಾಸ್ ಆಯ್ಕೆ.
ಬಾಗ್ಲಲ್ಲೇ ಔಟ್ ಮಾಡ್ಕೋತೀಯಾ ಇಲ್ಲ ಒಳಗ್ ಬರ್ತೀಯಾ? ಡೋರ್ ಕ್ಲೋಸ್ ಮಾಡು.
ಹಾಂ.